ಇಲ್ಲ, ಇವತ್ತು ಸಂಜೆ ಒಳಗಡೆ ನಾವು ನೋಟಿಫೈ ಮಾಡ್ತಾ ಇದ್ದೀವಿ. ಟೆಕ್ನಿಕಲ್ ಕಮಿಟಿಯವರು ಒಂದು ವರದಿ ಒಪ್ಪಿಸಿದ್ದಾರೆ. ಆ ವರದಿ ಆಧಾರದ ಮೇಲೆ ಈಗ ರಿಪೋರ್ಟ್ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸೊ ಆ ರಿಪೋರ್ಟ್ ಬಂದ ತಕ್ಷಣ ನಾನು ಇವತ್ತೇ ಅದನ್ನು ಅಪ್ರೂವಲ್ ಕೊಟ್ಟು ಇವತ್ತು ಸಂಜೆಗೆ ನೋಟಿಫೈ ಆಗ್ತದೆ. ಏನು ಅದಕ್ಕೆ ಒಂದು ಸುಮಾರು ಒಂದು 3 ಥರ ಟೆಸ್ಟಿಂಗ್ ಮಾಡ್ತಾರೆ. NS1, ELISA ಮತ್ತು ಇನ್ನೊಂದು ಮೂರು ಥರ ಟೆಸ್ಟಿಂಗ್ ಇರ್ತದೆ. ಅದಕ್ಕೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಅದಕ್ಕೆ ಹೆಚ್ಚಿನ ದರ ಕೊಡುವಂಥದ್ದಕ್ಕೆ ಆಗಬಾರ್ದು. ಕನಿಷ್ಠ ದರದಲ್ಲಿ ಎಲ್ಲರೂ ಕೂಡ ಕೊಡಬೇಕು, ಟ್ರೀಟ್ಮೆಂಟ್ ಟೆಸ್ಟ್ ಮಾಡಿಸ್ಬೇಕು ಅಂತ ಒಂದು ನೋಟಿಫಿಕೇಷನ್ ಮಾಡ್ತೀವಿ.
ಅಂದ್ರೆ ಹಳೆದನ್ನೇ ಏನಾದರೂ ಸ್ವಲ್ಪ ಹೆಚ್ಚಳ ಮಾಡುವಂಥದ್ದು ಅಥವಾ ಅದನ್ನೇ?
ಇಲ್ಲ, ನಾನು ಹೇಳಿದ ಕನಿಷ್ಠ ಮಟ್ಟದ್ದು ನೋಡಿಕೊಂಡು ಎಲ್ಲರೂ ಕೂಡ ಅದೇ ದರದಲ್ಲಿ ಈ ಡೆಂಗಿ ಟೆಸ್ಟಿಂಗ್ ಮಾಡಬೇಕು ಅಂತ ನಾವು ನೋಟಿಫೈ ಮಾಡ್ತೀವಿ.
ಅಂದಾಜು ಅಂದಾಜು ಎಷ್ಟಿರ್ಬೋದು?
ಅದು ನಾನು ನೋಟಿಫೈ ಈಗ ರಿಪೋರ್ಟ್ ಬರ್ತದೆ, ಇನ್ನು ಫೈಲ್ ಮೇಲೆ ಬರ್ತದೆ ನನಗೆ. ಇವತ್ತು ಸಂಜೆ ಒಳಗಡೆ ನಾವು ಅದನ್ನು ಪ್ರಕಟಣೆ ಮಾಡ್ತೀವಿ.
ಒಂದ್ ವೇಳೆ ಫಾಲೋ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ಸರ್?
ಸರ್, ಈಗ
ಫಾಲೋ ಮಾಡಬೇಕಾಗ್ತದಲ್ಲಮ್ಮ. ಫಾಲೋ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಆ್ಯಕ್ಟಲ್ಲಿ ಬೇರೆ ಬೇರೆ ಎಲ್ಲ ಪ್ರೊವಿಷನ್ಸ್ ಇದೆ. ಬಟ್ ನನಗನ್ಸುತ್ತೆ ಎಲ್ಲರೂ ಫಾಲೋ ಮಾಡ್ತಾರೆ ಅಂತ. ಯಾಕಂದರೆ ಸಾರ್ವಜನಿಕರು ಕೂಡ ಗೊತ್ತು, ಎಲ್ಲ ಆಸ್ಪತ್ರೆಯವರು ಕೂಡ ಗೊತ್ತಿದೆ ಇದರ ಸಮಸ್ಯೆ ಏನು ಅಂತ. ಅದರಿಂದ ಖಂಡಿತವಾಗಿ ಎಲ್ಲರೂ ಇದನ್ನು ಫಾಲೋ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಯಾರಾದರೂ ಫಾಲೋ ಮಾಡದಿದ್ರೆ ನಾವು ಅವ್ರ ಮೇಲೆ ನಮ್ಮ ಕಾನೂನು ಅಡಿಯಲ್ಲಿ ಏನೇನು ಕ್ರಮಗಳು ತಗೊಳ್ಳೋಕೆ ಅವಕಾಶ ಇರ್ತದೆ, ಅದನ್ನು ನಾವು ತಗೊಳ್ತೀವಿ.
ಸರ್, ಈಗ ಝೀಕಾ ವೈರಸ್ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಣಿಸ್ಕೊಳ್ತಾ ಇದೆ. ಕೇಂದ್ರ ಆರೋಗ್ಯ ಸಚಿವಾಲಯ ಕೂಡ ಸ್ಟೇಟ್ಗಳಿಗೆ ಅಲರ್ಟ್ ಆಗಿ ಅಂತ ಒಂದು ಗೈಡ್ಲೈನ್ಸ್ ಕೊಟ್ಟಿದೆ.
ಅದೇ ಈಗ ಇದು ಯಾವುದು ನಮ್ಮ ಡೆಂಗಿ, ಚಿಕನ್ ಗುನ್ಯಾ, ಝೀಕಾ ಇವೆಲ್ಲ ಒಂದೇ ರೀತಿಯ ಒಂದು ಸೊಳ್ಳೆಗಳಿಂದ ಬರುವಂಥದ್ದು ಅಂತ ಒಂದು ಇದೆ, ಒಂದು ಟೈಪು. ಸೊ ಅದರ ಬಗ್ಗೆ ನಾವು ಹೆಚ್ಚಿನ ಗಮನ, ಕೇಸ್ ಬಂದಾಗ ನಾವು ಗಮನ ತಗೊಳ್ಬೇಕಾಗ್ತದೆ. ಈಗಲೂ ಕೂಡ ನಾವು ಅದನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ಚಿಕನ್ ಗುನ್ಯಾಗೂ ಕೂಡ ಮಾನಿಟರ್ ನಡೀತಾ ಇರ್ತದೆ, ರೆಗ್ಯುಲರ್ ಪ್ರೊಸೆಸ್ ಇರ್ತದೆ. ಏನಾದರೂ ಪ್ರಕರಣಗಳು ಬಂದಾಗ ಆವಾಗ ನಾವು ಮುಂದೆ ಏನು ಮಾಡಬೇಕು ಅಂತ ಎಚ್ಚೆತ್ಕೊಳ್ಳುವಂಥ ಕೆಲಸ ಮಾಡ್ತೀವಿ. ಈಗ ಸದ್ಯಕ್ಕೆ ನಮ್ಮಲ್ಲಿ ಯಾವುದೂ ಆ ಥರ ಕಂಡು ಬಂದಿಲ್ಲ.
ಅದೇ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಒಳ್ಳೆ ರೆಸ್ಪಾನ್ಸ್ ಬಂತಲ್ಲ.
ಅದೇ ಇವತ್ತೊಂದು ಮೀಟಿಂಗ್ ಇಟ್ಕೊಂಡಿದ್ದೆ ನಾನು, ಆ್ಯಕ್ಚುಲಿ ಮೊದಲೇ ಕರೆದಿದ್ದೆ ಹೋದ ವಾರನೇ. ಏನೇನು ಡೆವಲಪ್ಮೆಂಟ್ ಆಗಿದೆ, ಎಷ್ಟು ಮಟ್ಟಿಗೆ ಇದು ಪರಿಣಾಮ ಬೀರ್ತಾ ಇದೆ ಮತ್ತು ಮುಂದೆ ಇನ್ನೇನೇನು ಮಾಡ್ಬೋದು ಅಂತ ನಮ್ಮ ಒಂದು ರಿಪೋರ್ಟನ್ನು ತರಿಸ್ಕೊಳ್ಳೋದಕ್ಕೆ ಇವತ್ತು ಒಂದು ಮೀಟಿಂಗ್ ಇಟ್ಕೊಂಡಿದ್ದೀನಿ. ನಮ್ಮ ಸ್ಟೆಮಿ ಪ್ರೋಗ್ರಾಮು, ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ, ಅದರಿಂದ ನಮ್ಮ ಉದ್ದೇಶ ಜನರ ಜೀವವನ್ನು ಉಳಿಸುವಂಥದ್ದು. ಆ ಒಂದು ತುರ್ತು ಸಂದರ್ಭದಲ್ಲಿ ಅನೇಕ ಜನ ವಾಹನಗಳಲ್ಲಿ ಆಸ್ಪತ್ರೆ ಮುಟ್ಟುವಷ್ಟೊತ್ತಿಗೆ ತೀರೋಗ್ತಾರೆ, ಒಂದು ತಾಲೂಕಿಂದ ಒಂದು ಜಿಲ್ಲಾ ಮುಟ್ಟುವಷ್ಟೊತ್ತಿಗೆ ತೀರೋಗಿರ್ತಾರೆ. ಅದರಿಂದ ಆ ತಾಲೂಕುಗಳಿಗೆ ಬಂದಾಗ ಅಂಥವ್ರಿಗೆ ಈ ತುರ್ತು ಚಿಕಿತ್ಸೆ ನೀಡಿ ಅವ್ರನ್ನ ಕಳಿಸ್ಕೊಟ್ರೆ ಅವರು ಒಂದು 2-3 ದಿವಸ ನಂತರ ಆಸ್ಪತ್ರೆಗೆ ಹೋದರೂ ಕೂಡ ಜೀವ ಅವರು ಆ ಸಂದರ್ಭಕ್ಕೆ ಬದುಕ್ತಾರೆ. ಆಮೇಲೆ ಏನು ಟ್ರೀಟ್ಮೆಂಟ್ ತೊಗೋಬೇಕು ಆಮೇಲೆ ತೊಗೊಳ್ಬೋದು. ಅದರಿಂದ ಈಗಾಗಲೇ ನಮ್ಮ ಮಾಹಿತಿ ಇರುವಂಥದ್ದು ಒಂದು ಸುಮಾರು 10 ಜನರಿಗಾದರೂ ಇದರಿಂದ ಪ್ರಯೋಜನ ಆಗಿದೆ. ಈಗ ಸುಮಾರು 70 ತಾಲೂಕುಗಳಲ್ಲಿ ಇದನ್ನು ನಾವು ಈಗ ಜಾರಿ ಮಾಡಿದ್ದೀವಿ. ಇದನ್ನು ಪೂರ್ತಿ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳು ಕೂಡ ವಿಸ್ತರಣೆ ಮಾಡಬೇಕು ಅಂತ ನಮ್ಮ ಉದ್ದೇಶ. ಇವತ್ತಿನ ಒಂದು ಆಗಿರುವಂಥದ್ದನ್ನು ನಾನು ವರದಿಯನ್ನು ತಗೊಂಡ ನಂತರ ತದನಂತರ ತೀರ್ಮಾನ ತಗೊಂಡು ಎಲ್ಲ ತಾಲೂಕುಗಳು ಕೂಡ ವಿಸ್ತೀರ್ಣ, ಎಲ್ಲ ತಾಲೂಕು ಆಸ್ಪತ್ರೆಯಲ್ಲೂ ಈ ಒಂದು ವ್ಯವಸ್ಥೆ ಇರಬೇಕು ಅಂತ ನಮ್ಮ ಉದ್ದೇಶ ಆಗಿದೆ.
ಸರಿ, ಆರೋಪಿಗಳಿಗೆ ಮೆಡಿಕಲ್ ಟೆಸ್ಟ್ಗೆ ಅಂತೇಳಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಬರ್ತಾರೆ ಸರ್. ಕರ್ಕೊಂಬರುವಂಥ ಸಂದರ್ಭದಲ್ಲಿ ಟೆಸ್ಟ್ ಮಾಡ್ತಾರೆ, ರಿಪೋರ್ಟ್ ಕೂಡ ಕೊಡ್ತಾರೆ. ಕೆಲವೊಂದು ಚರ್ಚೆಗಳು ನಡೀತಾ ಇರೋದು, ಕೆಲವರು ಪರ ಕೊಡ್ತಾರೆ, ವಿರೋಧ ಕೊಡ್ತಾರೆ ಅಂತೇಳಿ ಚರ್ಚೆ ಆಗ್ತದೆ. ಅದ್ರ ಬಗ್ಗೆ ಏನಾದ್ರು ರಿವ್ಯೂ ತರದೇನಾದ್ರು
ನಾನೇನು ಮಾಡಿಲ್ಲ, ಬಟ್ ನಿರ್ದಿಷ್ಟ ಏನಾದರೂ ನೀವು ಪ್ರಕರಣಗಳು ನನಗೆ ಹೇಳಿದ್ರೆ ನಾನು ಖಂಡಿತವಾಗಿ ಅದ್ರ ಬಗ್ಗೆ ನಾನು ತನಿಖೆ ಮಾಡಿಸ್ತೀನಿ.
ಸರ್, ಈಗ ಬೌರಿಂಗಲ್ಲಿ VIP ಇವರನ್ನ ಕರ್ಕೊಂಡು ಬರ್ತಾರೆ, ಅದರಿಂದ ಬೇರೆ ಪೇಷಂಟ್ಸಿಗೂ ತೊಂದರೆ ಆಗ್ತಾ ಇದೆ.
ತೊಂದರೆ
ಸೊ ಸಪ್ರೇಟ್ ಆಗಿ ಅವರಿಗೆ.
ಬೌರಿಂಗು ವೈದ್ಯಕೀಯ ಶಿಕ್ಷಣ ಇಲಾಖೆ, ನೀವು ಶರಣ್ ಪ್ರಕಾಶ್ ಪಾಟೀಲ್ ಕೇಳಿ ಆಯ್ತವ,
ಅದು KC ಜನರಲ್ಗೆಲ್ಲ ಕರ್ಕೊಂಡ್ಬರ್ತಾರೆ ಸರ್. ಆ ಟೈಮಲ್ಲೆಲ್ಲ ರೋಗಿ.
ಕೇಳಿ. ನನಗೇನಾದರೂ ನಾನು ಬೇಕಾದ್ರೆ ವಿಚಾರಿಸ್ತೀನಿ, ನನಗೇನು ಆ ಥರ ಗೊತ್ತಿಲ್ಲ. ಬಟ್ ನಿಮ್ಗೇನಾದರೂ ಆ ಥರ ಪ್ರಕರಣಗಳು ಅಥವಾ ಆಗಿರೋದು ಘಟನೆ ಗೊತ್ತಿದ್ರೆ ಖಂಡಿತವಾಗಿ ನಾನು ಅದನ್ನು ಗಂಭೀರವಾಗಿ ತಗೊಳ್ತೀನಿ.
ಸರ್, ಮೂಡಾದಲ್ಲಿ ಆಗಿರೋ ಬಗ್ಗೆ, ಹಗರಣ ಬಗ್ಗೆ BJP ಪ್ರತಿಭಟನೆ ಮಾಡ್ತಿದ್ದಾರೆ, ಆರೋಪ ಪ್ರತ್ಯಾರೋಪ.
ನೋಡಿ, ಈಗಾಗಲೇ ಮುಖ್ಯಮಂತ್ರಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹಿಂದೆ BJP ಅವರು ಇದ್ದಾಗಲೇ ಈ ಎಲ್ಲ ಕಾನೂನು ಪರಿಷ್ಕರಣೆ ಆಗಿರುವಂಥದ್ದು, ಅವ್ರ ಕಾಲದಲ್ಲೇ ಇದೇನಾದ ಏನಾಗಿದೆ. ಮತ್ತು ಯಾರ್ದು ತಪ್ಪು ಮಾಡಿದರೆ ಯಾರದೇ ಕಾಲ ಇರಲಿ, ಯಾರೋ ಅಧಿಕಾರಿ ಇರ್ಬೋದು, ಯಾರು ಇನ್ನೊಬ್ಬ ಇರ್ಬೋದು, ಯಾವುದೇ ಕಾಲದಲ್ಲಿ ಯಾರೇ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಆಗಬೇಕು. ಅದ್ರ ಬಗ್ಗೆ ಯಾರೂ ರಕ್ಷಣೆ ಕೊಡುವಂಥದ್ದು ಏನಿಲ್ಲ ಅಲ್ವಾ? ಯಾವ ಸರ್ಕಾರ ಕೂಡ 100% ಕರೆಕ್ಟಾಗಿದೆ ಅಂತ ನಾವು ಯಾರೂ ಹೇಳೋಕ್ಕಾಗಲ್ಲ. ಬಟ್ ತಪ್ಪಾದಾಗ ಸರಿಯಾದ ಒಂದು ಕ್ರಮಗಳಾಗಬೇಕು. ತಪ್ಪಿತಸ್ಥರ ಮೇಲೆ ಅವ್ರಿಗೆ ಏನು ಶಿಸ್ತು ಕ್ರಮ ಮತ್ತು ಕಾನೂನಿನ ಕ್ರಮಗಳಾಗಬೇಕು, ಅದಾಗಬೇಕು. ಅದನ್ನು ನಾವು ಮಾಡುವಂಥದ್ದು ಮುಖ್ಯ. ಇಲ್ಲಿ ಮೂಡಾದಲ್ಲಿ ಏನಾದರೂ ಆ ಥರ ಆಗಿದ್ರೆ ಖಂಡಿತವಾಗಿಯೂ ಸರ್ಕಾರ ಹಿಂದೆ ಮುಂದೆ ನೋಡಲ್ಲ. ಅದು ವಾಲ್ಮೀಕಿ ನಿಗಮ ಇರ್ಬೋದು, ಮೂಡ ಇರ್ಬೋದು, ಇನ್ನೊಂದು ಇರ್ಬೋದು. ಯಾವಾಗಾಯಿತು, ಯಾವ ಕಾಲದಲ್ಲಿ ಆಯಿತು, ಇವತ್ತು ನಮ್ಮ ಕಾಲದಲ್ಲಿ ಆಯಿತಾ, ಹಿಂದಿನ ಸರ್ಕಾರದಲ್ಲಿ ಆಯಿತಾ, ಯಾವುದೇ ಸಂದರ್ಭದಲ್ಲೂ ಯಾರದೇ ಕಾಲದಲ್ಲಿ ಆಗಿದ್ರು ಕೂಡ ತಪ್ಪನ್ನು ನಾವು ರಕ್ಷಿಸುವಂಥದ್ದು ಆಗಬಾರ್ದು, ಭ್ರಷ್ಟಾಚಾರಕ್ಕೆ ರಕ್ಷಣೆ ಸಿಗಬಾರ್ದು.